ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಂದಾಗಿನಿಂದ ಜಿಹಾದಿಗಳ ಅಟ್ಟಹಾಸ ಆಕಾಶದಲ್ಲೂ ಪ್ರತಿಧ್ವನಿಸ್ತಾ ಇದೆ. ಕಾಂಗ್ರೆಸ್‌ನ ಓಲೈಕೆ ರಾಜಕೀಯ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನೇ ಹಳ್ಳ ಹಿಡಿಸಿದೆ. ಕಳೆದ ನಲವತ್ತೆಂಟು ಗಂಟೆಗಳಲ್ಲಿ ಕರ್ನಾಟಕದಲ್ಲಿ ಎಂಟು ಕೊಲೆಗಳಾಗಿವೆ ಅಂದ್ರೆ ನಮ್ಮ ನಾಡು ಅದೆಂಥ ದುಸ್ಥಿತಿಗೆ ಬಂದಿದೆ ನೀವೇ ಲೆಕ್ಕ ಹಾಕಿ. ಸಹೋದ್ಯೋಗಿಯನ್ನ ಆಫೀಸಿನಿಂದ ಮನೆಗೆ ಬಿಡ್ತಾ ಇದ್ದ ಹಿಂದೂ ಯುವಕನಿಗೆ ತುಷ್ಟೀಕರಣದ ಫಲಾನುಭವಿಗಳು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಮತ್ತೊಂದು ಕಡೆ ಹುಬ್ಬಳ್ಳಿಯಲ್ಲಿ ಪ್ರೀತಿ ನಿರಾಕರಿಸಿದ್ದಕ್ಕೆ ಚಾಕುವಿನಿಂದ ಇರಿದು ಕೊಲೆಯಾಗಿದೆ. ಮಡಿಕೇರಿಯಲ್ಲಿ ಮತ್ತದೇ ತುಷ್ಟೀಕರಣದ ಫಲ ಒಬ್ಬನ ಜೀವವನ್ನೇ ತೆಗೆದಿದೆ. ಮತ್ತಿಬ್ಬರು ಐಸಿಯುನಲ್ಲಿ ಜೀವಕ್ಕಾಗಿ ಹೋರಾಡೋ ಸ್ಥಿತಿ ತಂದಿಟ್ಟಿದೆ. ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಕಾಂಗ್ರೆಸ್ ಬರ್ತಿದ್ದ ಹಾಗೆ ಅಶಾಂತಿ ಉಂಟಾಗಿದೆ. ತಲವಾರಿನ ಕಮಾನು ತಲವಾರ್ ಝಳಪಿಸ್ತಾ ಓಡಾಡ್ತಾ ಇದ್ರೆ ಸಿದ್ದರಾಮಯ್ಯ ಸರ್ಕಾರ ಸೈಲೆಂಟ್ ಆಗಿ ನೋಡ್ತಾ ಕುತ್ಕೊಂತೆ ಹೊರತು ಯಾವುದೇ ಕ್ರಮ ಕೈಗೊಂಡಿಲ್ಲ. ಕಾಂಗ್ರೆಸ್ ಅನ್ನ ಕನ್ನಡಿಗರು ಮಟ್ಟ ಹಾಕದೇ ಇದ್ರೆ ನೀವು, ನಿಮ್ ಮಗಳು, ನಿಮ್ ಹೆಂಡತಿ ಯಾರ ಮಾನ ಜೀವಗಳಿಗೂ ಗ್ಯಾರಂಟಿ ಇಲ್ಲ. ಯಾಕೆಂದ್ರೆ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಜಾರಿ ಮಾಡಿರೋ ಗ್ಯಾರಂಟಿ ಅಂದ್ರೆ ತುಷ್ಟೀಕರಣ ಮಾತ್ರ.